ಕಮಲಾ, ನೀನು ಇದ ಮನೆಗೆ ಇರಬೇಕು. ಹಾಂ, ಎಲ್ಲ ಅಡುಗೆ ಮಾಡೋದು ಸಾಮಾನು ಅದಾವ ಅದ್ರೊಳಗೆ. ಯಾಕಂದ್ರೆ ಅವಾಗ ಆ ಮನುಷ್ಯರು ಇದ್ರಲ್ಲ ಒಂದು ಇಬ್ರು ಗಂಡ ಹೆಂಡತಿ, ಅವ್ರು ಹಂಗೆ ಬಿಟ್ಟು ಹೋಗ್ಯಾರ. ಹಾಂ, ಅದ್ರಾಗನ ನೀನು ಅಡುಗೆ ಮಾಡ್ಕೊಂಡು ಊಟ ಮಾಡು. ಹಾಂ, ನಿನಗೆ ರಾತ್ರಿ ಮಲ್ಕೊಳಕಲ್ಲ ನಾವು ಕೊಟ್ಟು ಕಳಿಸ್ತೇವೆ ಅಂತ ಒಬ್ಬಾಕಿನ. ಹಾಂ, ನಮ್ಮ ಮನೆ ಕೆಲಸ ಮಾಡ್ತಾಳಲ್ಲ ಆಕಿನ ಕಳಿಸ್ತೇವೆ, ಆಕಿನ ಜೊತೆ ಮಲ್ಕೊ. ಏನು ಇಲ್ಲೇ ಹಳ್ಳಿ, ದೂರ ಏನಿಲ್ಲ. ಹಾಂ, ಪಕ್ಕಕ್ಕ ಮನೆಗಳು ಅದಾವ ಎಲ್ಲವು. ವೈನಿ, ಅಣ್ಣಗ ನೀವರ ಹೇಳ್ರಿ, ಯಾಕಿಷ್ಟ ಕಠೋರವಾಗಿ ನಡ್ಕೊಳಕತ್ತಾನ ಅಣ್ಣ? ನನ್ನ ಮ್ಯಾಗ ಯಾಕೆ ತಪ್ಪು ತಿಳ್ಕೊಳಕತ್ತಾನ? ನಾನು ಅಂತವಳಲ್ಲ. ನೀವರ ಒಂದ್ ಸ್ವಲ್ಪ ತಿಳಿಸಿ ಹೇಳ್ರಿ ವೈನಿ, ನಾನು ಇಲ್ಲೇ ಒಬ್ಬಾಕೆ ಹೆಂಗಿರ್ಲಿ? ಯವ್ವ, ನಾನು ಭಾಳ ಹೇಳಿದೆ ನಿಮ್ಮ ಅಣ್ಣಗ, ಹೇಳಿದ್ರು ಒಟ್ಟ ತಿಳ್ಕೊಳಕ ರೆಡಿ ಇಲ್ಲ. ಆಕಿನ ಮಾರಿ ನೋಡಿನಿ ಅಂದ್ರೆ ನನಗೆ ಆಗೋದಿಲ್ಲ. ಆಕಿ ಏನಾರು ಮನೆಗೆ ಬಂದಂದ್ರೆ ನಾನು ಏನಾರು ಮಾಡ್ಕೊಂಡ್ಬಿಡ್ತೀನಿ ನೋಡು. ಹಂಗಿತ್ತಂದ್ರೆ ಏ ಆಕಿನ ಕರ್ಕೊಂಬರ್ರಿ, ಇಲ್ಲ ಅಂದ್ರೆ ಸುಮ್ ಬಿಟ್ಬಿಡು ಅಂತಂದ. ಹಂಗಲ್ರಿ, ಆಕಿ ಹೆಂಗದಳ ನಿಮ್ಗೆ ಗೊತ್ತೈತಲ್ಲ. ಆಕಿನ ಮೊದಲಿಂದ ನೋಡ್ಕೊಂಡು ಬಂದೇವಿ, ಭಾಳ ಚಲೋ ಆಕಿ. ಏನೋ ಒಂದು ಮಿಸ್ಟೇಕ್ ಆಗೈತೆ ಅಂದ್ರೆ ಏನೂ ತಿಳ್ಕೊಳಕ ರೆಡಿ ಇಲ್ವ. ನೀನು ಹೋಗ್ಬಿಡು ಆಕಿನ ಹಿಂದೆ ಹಂಗಿತ್ತಂದ್ರೆ ಅಂತಾಳೆ ಅಂದ. ಮತ್ತೆ ಏನು ಮಾಡಲಿ ಹಂಗಂದ್ರೆ? ಹಾಂ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ಹಾಂ, ಇಲ್ಲೇ ಇರು, ನಾವು ಬರ್ತೇವೆ. ಹಾಂ, ಹೋಗಿ ಅಡುಗೆ ಪಡಿಗೆ ಏನಾರು ಮಾಡ್ಕೊ, ಏನು ಊಟನೂ ಕೊಡ್ಬೇಡ ಅಂತಂದನವ ನಿಮ್ಮ ಅಣ್ಣ. ಅದಕ್ಕೆ ಕಮಲ ಹುಷಾರವ ಪಾಪ ನೋಡು, ಅಂತ ದೊಡ್ಡ ಮನೆ ಬೆಳೆದೈಕಿ, ಈಗ ಇಂಥ ಮನ್ಯಾಗ ಒಬ್ಬೇಕೆ ಇರಬೇಕು. ಏನು ಮಾಡೋದು, ಹಂಗೆ ಮಾಡ್ಕೊಂಡ್ಬಿಟ್ಟಿ ನೀನು. ಬಿಡು, ನೀನು ಏನು ತಪ್ಪು ಮಾಡಿಲ್ಲ. ಏನು ಮಾಡೋಕೆ ಮತ್ತೆ ಅವ ಹಂಗೆ ತಿಳ್ಕೊಂಡಾನೀಗ. ಕಾಕ, ಏನು ಮಾಡೋಕ್ಕಾಗಲ್ಲ, ನಾವು ಬರ್ತೇವ, ಹುಷಾರಾಗಿರು. ಬಾರ ಬಾಗಿರುತ್ತೆ, ಹೊತ್ತಾಗತ್ತೆ. ಯಪ್ಪ, ನಾ ಇಲ್ಲಿ ಒಬ್ಬಕ್ಕೆ ಹೆಂಗಿರ್ಬೇಕಪ್ಪ? ನನಗೆ ಇರೋಕ್ಕಾಗೋದಿಲ್ಲ. ನಾನು ಮಂದ್ಯಾಗಿದ್ದಕ್ಕೆ ಈಗ ಇಲ್ಲಿ ಒಬ್ಬಕ್ಕೆ ಹೆಂಗಿರ್ಲಿ? ಇಲ್ಲಿ ನೋಡು, ಸುತ್ತ ಕಾಡಿದ್ದಂಗೈತಿ. ಹೊಲ ಬಿಟ್ರೆ ಏನಿಲ್ಲ. ನಾವು ಇಲ್ಲಿ ಇರಕ್ಕೆ ಅಂಜಿಕೆ ಬರ್ತೈತಿ ಮೊದ್ಲಿಂದನೂ ನೋಡಿ. ನಾ ಹೆಂಗಿರ್ಲಪ್ಪ ಇಲ್ಲಿ? ಕಮಲಾ, ಇಲ್ಲಿ ನೋಡಿರಿ, ಈ ಕಡೆ ಹೊಳ್ಳ ನೋಡು. ಏನು ಅಂಜಿಕೆ ಪಟ್ಕೋಬೇಡ. ಹಾಂ, ಅದು ಯಾಕಾಗೈತಿ ಏನು ನಾ ಎಲ್ಲ ತಿಳಿಸಿ ಹೇಳ್ತೀನಿ ನಿಮ್ಮ ಅಣ್ಣಗೆ. ಎದ್ರ ಸಂಬಂಧ ಹಿಂಗಾಯ್ತು ಏನು ಅದನ್ನೆಲ್ಲ ಅವನಿಗೆ ಸ್ವಲ್ಪ ತಿಳಿಸಿ ಹೇಳ್ತೀನಿ. ಸಿಟ್ನ್ಯಾಗ ಅವ ಹಿಂಗತೆ ಮಾಡಿರ್ಬೇಕು ಅಂತವಲ್ಲ ಅವ ವೀರಣ್ಣನು. ನಾ ಎಲ್ಲ ಹೇಳ್ತೀನಂತ. ಅಲ್ಲಿ ತನಕ ಇರು, ನಾನೇ ಇರ್ತೀನಿ. ಈಗ ಮನೆಗೆ ಹೋಗಿ ಬರ್ತೀನಿ, ಅಲ್ಲಿವರೆಗೂ ಇರು. ನಿಮ್ಮ ಅಪ್ಪ ಇರ್ತಾನ, ನಾ ಬಂದು ನಿನ್ನ ಜೊತೆ ಮಲ್ಕೋತೀನಿ. ನಾ ಊರಿಗೆ ಹೋಗೋವರೆಗೂ ನಿನ್ನ ಜೊತೆನೇ ಇರ್ತೀನಿ, ಆಯ್ತಾ? ಬೇಸರ ಮಾಡ್ಕೋಬೇಡ.
ಯವ್ವ ಮಗಳ, ನಾನು ಏನು ಮಾಡ್ಲವ್ವ? ನಿಮ್ಮ ಅಣ್ಣಗೆ ನಾನು ರಗಡ್ ಹೇಳಿದೆ, ನಿನ್ನ ಮುಂದೆ ನಾನು ನೋಡಿದೆಲ್ಲ. ನಿಮ್ಮ ಅಣ್ಣ ನಂಬಕ್ಕ ರೆಡಿ ಇಲ್ಲ. ಹಾಂ, ಏನು ಹಿಂಗೆ ಥರ ಮಾಡಿಗೆ ಆಗಿಬಿಡ್ತು. ಇದು ಎಲ್ಲ ಯಾರು ಮಾಡ್ಯಾರ ಅಂತ ನನಗೆ ಗೊತ್ತೈತಿ, ಆದ್ರೆ ಏನು ಬಾಯಿ ಬಿಟ್ಟು ಹೇಳಕ್ಕೆ ಆಗತ್ತಿಲ್ಲ. ಯಾರು ನಂಬಂಗಿಲ್ಲ ನನ್ನ ಮಾತು. ಏನು ಬೇಸರ ಮಾಡ್ಕೋಬೇಡ ಮಗಳ, ನಾ ಇರ್ತೀನಿ ಬಾ. ಒಳಗೋಗಿ ಸ್ವಲ್ಪ ಹಸನದು ಮಾಡಿಕೊಂಡು ಏನು ಒಂದಿಟ್ಟು ಅಡುಗೆ ಗಿಡ್ಗೆ ಮಾಡ್ಕೊಳಕೈತಿ ಬಾ, ಒಂದಿಟ್ಟು ತಂದು ಕೊಡ್ತೀನಿ ಅಕ್ಕಿ ಪಕ್ಕಿ.
ಒಂದು ವಾರದ ನಂತರ.
ಕಾವೇರಿ, ಕಾವೇರಿ,
ಐ ರೀ, ಇವ್ರು ಯಾರು? ಯಾರು ಕರ್ಕೊಂಬಂದ್ರಿ?
ಪತ್ರ ಬರ್ದಿದ್ದೆಲ್ಲ ಒಂದು ವರ ನೋಡ್ರಿ ಅಂತಂದು ಕಮಲಾಗ ಚಲೋದು. ಅದಕ್ಕೆ ಇವರು ಚಲೋ ಅದಾರ ಪಾಪ, ತಂದೆ ತಾಯಿ ಯಾರೂ ಇಲ್ಲ. ಅವನ ಅಲ್ಲೇ ಅಲ್ಲಿ ಪಕ್ಕದ ಊರ ಒಂದು ಹಳ್ಳಿ, ಅವ್ರ ಮನ್ಯಾಗ ಕೆಲಸ ಮಾಡ್ತಾನೆ. ಭಾಳ ಚಲೋ ಐತಿ ಹುಡುಗ. ಅದ್ರ ಸಂಬಂಧ ಕರ್ಕೊಂಬಂದೀನಿ. ಅವಂಗೂ ಎಲ್ಲಿ ಹೆಣ್ಣ ಕೊಟ್ಟಿಲ್ಲ ಯಾರು. ನಾವು ಮನ್ಯಾಗ ಭಾಳ ಚಲೋ ಅದಾರಪ್ಪ, ಬಡವ್ರ ಮನೆ ಹುಡುಗನ್ ನೋಡಿ ಮದುವೆ ಮಾಡೋಕೆ ರೆಡಿ ಆಗ್ಯಾರ. ಅದ್ರ ಸಂಬಂಧ ಬಾರಪ್ಪ ಅಂತ ಹೇಳಿ ಕರ್ಕೊಂಬಂದಿನಿ. ನೋಡು, ಕರಿತೀಯನವ ಭಾಗೀರಥಿ ನಿನ್ನ ಗಂಡಗ?
ಒಂದೇ ನಿಮಿಷ ಕರಿತೀನಿ, ಕುಂದ್ರಿ. ಅಣ್ಣಾರ ನೀವು ಕುಂದ್ರಿ, ಹೆಸ್ರು ಏನಂತ ಗೊತ್ತಿಲ್ಲ, ಕುಂದ್ರಿ, ಬಂದೆ. ರೀ, ಎಲ್ಲರ ವರ ನೋಡ್ರಿ ಅಂತ ಹೇಳಿ ಹೇಳಂದಿದ್ದಿಲ್ಲ, ಕಾವೇರಿಗೆ ಪತ್ರ ಬರೆದಿದ್ಲು ಆಕಿನ ಗಂಡಗ. ಈಗ ಕರ್ಕೊಂಬಂದ ನಮ್ಮ ಅಣ್ಣ ಹುಡುಗನ. ಮತ್ತೆ ಕಮಲಾನ್ ಕರೆಸ್ತೇನ ಏನು ಅಲ್ಲೇ ಕಳಿಸ್ಲೆ, ಏನು ಮಾಡಲಿ ಹೇಳು.
ಏನು ನೋಡ್ತೀನಿ ಹೇಳ್ತೀನಿ ನೋಡು. ನನಗಂತೂ ಏನು ಹೇಳ್ಬೇಕಂತಲೇ ಗೊತ್ತಾಗತ್ತಿಲ್ಲ. ಆಕಿನ ಮಾರಿ ನೋಡಿದ್ರೆ ನನಗೆ ಆಗೋದಿಲ್ಲ. ಆಕಿನ ಮಕ ನೋಡೋಕಿಲ್ಲ. ಮತ್ತೆ ಇಲ್ಲಿ ಬಂದಂದ್ರೆ ಆಕಿನ ಮಕ ನೋಡೋಕು, ಆಕಿನ ಜೊತೆ ಮಾತಾಡಬೇಕು, ನಾ ಅಂತಕ್ಕೆ ಅಲ್ಲ ಅಂತ ಆಕಿ ಹೇಳ್ಕೊತಿಂದಿರ್ಬೇಕು. ಇದೆಲ್ಲ ಯಾಕೆ ಬೇಕು? ಹಾಂ, ನೀನೇ ಒಂದು ಏನು ಹೇಳ್ತೀನಿ ನೋಡು, ಹೇಳು, ನಾನು ಬಂದು ಮಾತಾಡ್ತೀನಿ. ಯಾವಾಗ ಬಂದು ಸುಭಾಷ, ಆರಾಮದೆಯಾ? ಹಾಂ, ಇವರು
ಹುಡುಗ ಭಾಳ ಚಲೋ ಐತಿ. ನೀವು ಮತ್ತು ಅರ್ಜೆಂಟ್ ಅರ್ಜೆಂಟ್ ಅಂದ್ರಲ್ಲ, ಎಲ್ಲಿ ಸಿಗ್ತಾವಪ್ಪ ವರಗಳು ಪಟಕನಂಗ? ಹಾಂ, ಮತ್ತು ಈ ಹುಡುಗನ ಅಲ್ಲಿ ಒಬ್ರು ವಿಚಾರಿಸಿದೆ, ಹೇಳಿದರು ಭಾಳ ಒಳ್ಳೆಯ ಹುಡುಗ, ಅವ್ರ ತಂದೆ ತಾಯಿ ಯಾರೂ ಇಲ್ಲ, ಅಲ್ಲೇ ಅವ್ರ ಮನ್ಯಾಗ ಬೆಳ್ದಾನಂತ, ಅಲ್ಲೇ ಕೆಲಸ ಮಾಡ್ಕೋತ ಅವ್ರ ತೋಟದಾಗ ಕೆಲಸ ಮಾಡ್ಕೋತ ಅದಾನಂತ. ನೋಡ್ರಿ ಮತ್ತೆ ಹೆಂಗೆ ಮಾಡ್ತೀರಿ? ಎಲ್ಲಿದಾಳ ಕಮಲ, ಕರೀರಿ.
ಇಲ್ಲ ಅಣ್ಣ, ಆಕಿ ಒಂದು ಪೂಜೆ ಹಿಡ್ದಾಳ, ಅದು ಏನೋ ಅದು ಒಂದು ವಾರದಾಗ ಮದುವೆ ಮಾಡ್ಬೇಕಂತಪ್ಪ ಆಕಿಂದು. ಹಂಗಾಗಿ ಅವರು ಆಕಿನ ಜಾತಕದಾಗ ಹಂಗೈತಿ, ಒಬ್ರು ಯಾರ ಬಂದು ಹೇಳಿದ್ರು ಸ್ವಾಮಿಗಳು, ಅರ್ಜೆಂಟ್ ಮದುವೆ ಮಾಡ್ಬೇಕಂತ ಹೇಳಿ ಅದು ಒಂದು ಪೂಜೆ ಕೊಟ್ಟಾರ, ಪೂಜೆ ಮಾಡಕತ್ತಾಳ. ಅಲ್ಲೇ ಇದ್ರಾಗದಾಳ ಆಕಿ, ಹೊಲ್ದಾಗನ ಅದಾಳ. ಇಲ್ಲೇನೋ ಪೂಜೆ ಮಾಡುವಾಗ ಏನೋ ಇದು ಮಾಡೋ ತೊಂದರೆ ಆಗಬಾರ್ದು, ಮತ್ತು ಅಣ್ಣ ತಂಗಿ ಇಬ್ರು ಒತ್ತಟ ಇರಬಾರ್ದು ಅಂತ ಹಂಗೆ ಹಿಂಗೆ ಏನೇನೋ ಹೇಳಿದ್ರು. ಹಂಗಾಗಿ ಅಲ್ಲೇ ಪೂಜೆ ಮಾಡತ್ತಾಳ. ನಾವು ಕರ್ಕೊಂಡು ಹೋಗ್ತೀವಿ ನೋಡ್ರಿ ಅಲ್ಲಿ.
ಎಷ್ಟರ ಸುಳ್ಳು ಹೇಳ್ತಾರ, ಹುಟ್ರು ನಾಟಕ ಮಾಡಿ ನನ್ನ ಮಗಳನ್ನ ಎಂಥ ಮನೆಗೆ ನೂಕಾಕ್ ನಿಂತ್ರಿ ಇವರು. ಏನು ಇಲ್ಲಾರ ಮನೆಗೆ ಕೊಡಾಕತ್ರ ನನ್ನ ಮಗಳನ್ನ. ನಾನು ಹೆಂಗಾರ ಜೀವನ ಮಾಡಬೇಕು, ಹೆಂಗಾರ ಇರಲಿ, ಏನಾರ ಮಾಡಿಕೊಂಡು ಸತ್ತು ಬಿಡ್ಬೇಕು ಅನ್ಸಕತ್ತೈತಿ. ಹೌದಾ, ಪೂಜೆ ಹಿಡ್ದಾಳ? ಆಯ್ತಾ. ಇವನ ಹೆಸರು ರಾಮಣ್ಣ ಅಂತ. ನಾನು ನೋಡಿ ಹೆಸರನ್ನೇ ಹೇಳೋದು ಮರ್ತೀನಿ, ರಾಮಣ್ಣ ಅಂತ. ಬಾ ರಾಮಣ್ಣ, ಅಲ್ಲಿ ಹೊಲ ಕಡೆ ಹೋಗೋ ನಡ್ರಿ.
ನಾನು ಬರಬ್ಬರಿ ಹೇಳಿನಲ್ರಿ.
ಆಯಿತಾ, ಎಲ್ಲ ಕರೆಕ್ಟಾಗಿ ಹೇಳಿ. ಹೋಗು, ಆಕಿನ ತೋರಿಸು. ಏನು ಸೀರೆ ಪಾರಿ ಬಂಗಾರ ಗಿಂಗಾರ ಏನು ತೊಗೊಂಡು ಹೋಗ್ಬೇಡ. ಆಕೆ ಹೆಂಗೆ ಅದಳಲ್ಲ ಹಂಗೆ ತೋರಿಸು. ಅವ ಏನು ಬಾರಿ ಇದು ಇಲ್ಲ. ಅವ್ರು ಏನಂತಾರೆ ನೋಡು. ಮಗನ ಹ್ಞೂ ಅಂದ್ರಂದ್ರೆ ಈ ಒಂದು ವಾರದಾಗ ಮದ್ವೆ ಇಟ್ಕೋತೀವಿ ರೀ. ಈಗ ಏನೇ ಹೇಳಕತ್ತಿಲ್ಲ ಅದನ್ನು ಮೇಂಟೈನ್ ಮಾಡು. ಹಾಂ,
ಯಾಕಪ್ಪ ವೀರಣ್ಣ, ಹಾ ಅವ್ರ ಅವ್ವನ್ನ ಬಂಗಾರ ಐತಿ, ಅದು ಆಕಿಗೆ ಕೊಡ್ಬೇಕು ನೀನು. ಯಾಕ ನಾ ಆಕಿಗಂತನೇ ಇಟ್ಟಾಳ ಅವ್ರವ್ವ. ಹಾ ಹೇಳ್ ಸತ್ತಾಳ. ಈಗ ನೋಡಿದ್ರೆ ಏನು ಬಂಗಾರ ಗಿಂಗಾರ ಏನು ಬೇಡ ಅಂತೀಯಲ್ಲ, ಎದಕ್ಕ? ನಾನು ಇರುತನ ನೀನೆಲ್ಲ ಹಿಂಗೆ ಮಾಡ್ಬೇಡಪ್ಪ. ಆಕಿ ಏನು ಮಾಡ್ಯಾಳ ಬಿಟ್ಟಾಳ ಆ ದೇವ್ರಿಗೆ ಗೊತ್ತು. ನೀನು ಈ ಥರ ಮಾಡಿದೆ ಅಂದ್ರೆ ನೋಡು, ಆ ನನಗೂ ಸೊಗಸಿಲ್ಲ, ಮುಂದೆ ಕಾಲ ಹೆಜ್ಜೆ ಇಡಕ್ಕಿಲ್ಲ, ಕಾಲಾಗ ಶಕ್ತಿನೇ ಇಲ್ಲ. ಯಾಕೆ ಹಿಂಗೆ ಹಾಕತೈತೆ ಗೊತ್ತಿಲ್ಲ. ದವಾಖಾನಿ ಕರ್ಕೊಂಡು ಹೋಗು ಅಂದ್ರೆ ದವಾಖಾನಿ ಕರ್ಕೊಂಡು ಹೋಗಕ್ಕೆ ರೆಡಿ ಇಲ್ಲ ನೀವು.
ಯಾಕಪ್ಪ ವೀರಣ್ಣ, ಹಿಂಗೆ ಮಾಡ್ಬಾರ್ದಪ್ಪ ನೀನು. ಏನೈತೆ ನೋಡು, ನಿಮ್ಮ ಅವಂದು ಬಂಗಾರ ಕೊಡು, ನಾನು ತೊಗೊಂಡು ಹೋಗ್ತೀನಿ. ನೋಡಿ ಆಕಿ ಕೊಟ್ಟು ಬರ್ದೆ. ಹಿಂಗೆ ಅತಿ ಕಠೋರವಾಗ್ಬೇಡ, ಚಲೋ ಅಲ್ಲಿದು. ಸುಮ್ಮನಿರು ನೀನು, ಅವ್ರಿಗೆ ಸಿಟ್ಟು ತರಿಸ್ಬೇಡ. ಮೊದ್ಲು ಅವರು ಸಿಟ್ಟಲ್ಲಿ ಅದಾರ. ನೀ ಹಿಂಗೆ ಮಾತಾಡಿದೆ ಅಂದ್ರೆ ಹೆಂಗೆ? ಸುಮ್ಮನಿರು, ಅವ್ರು ಏನು ಮಾತಾಡ್ತಾರ, ಅದೇನು ಇದು ಮಾಡ್ತಾರ, ಅವರೆಲ್ಲ ಕರೆಕ್ಟಾಗೇ ಇರ್ತಾರ.
ಆಯ್ತು ಅಳತಿ, ಆಕಿನ ಕೋಣೆಗೆ ಇದ್ದಂಗೆ ಅದಾವು. ಅದು ಯಾವುದೋ ಒಂದು ಟ್ರಂಕ್ ಐತೆ ನೋಡು, ಆ ಟ್ರಂಕ್ನಾಗ ಅದಾವು. ಹೋಗಿ ನೀನೇ ತೊಗೊಂಡು ಹೋಗು, ನನಗೇನು ಕೇಳಕ್ಕೆ ಹೋಗ್ಬೇಡ್ರಿ.
ಯವ್ವ ನೋಡವ್ರು ಎಷ್ಟು ಮನ್ಸಿಗೆ ಬೇಸರ ಮಾಡ್ಕೊಂಡ್ರು. ನೀ ಸುಮ್ಮನಿರು ಬೇ, ಇಂಥದ್ದೆಲ್ಲ ಮಾಡಕ್ ಹೋಗ್ಬೇಡ. ಬಂದಿ ಹಾ ಚಂದಾಗಿರು ಹೋಗು. ಇದು ಎಲ್ಲ ನಮ್ಮ ಮನೆಯೊಳಗೆ ಏನೋ ನೀನು ತಲೆ ಹಾಕ್ಬೇಡ ಅಷ್ಟ ನೋಡಿ ಹೇಳತ್ತೀನಿ. ಏಯ್ ಬಾಗಿ, ಏನು ಮಾಡಕ್ ಹೊಂಟಿ ನೀನು? ಹಾ, ಆ ಒಂದು ಹುಡುಗಿದು ಜೀವನ ಹಾಳು ಮಾಡಿದೆಲ್ಲ, ಗೊತ್ತಾಗಂಗಿಲ್ಲ ನಿನಗೆ? ನಾನೇನು ಮಾಡೀನಿ ಬೇ? ಆಕಿಂದ ಆಕಿನ ಮಾಡ್ಕೊಂಡ, ನಿನ್ಗೇನು ಗೊತ್ತಾಕಿ ಚಲೋ ಇಲ್ಲ. ಅವನ ಜೊತೆ ಎಲ್ಲ ಮಾಡ್ತಿದ್ಲು, ನೀನು ನೋಡಿ ನೀನು, ನಾವೆಲ್ಲ ನೋಡೀವಿ. ಹಂಗ ನಾವೇನು ಮಾಡೀವಿ? ಅವ್ರ ಅಣ್ಣ ಕಣ್ಣಾರೆ ನೋಡ್ಕೊಂಡು ನೋಡ್ಯಾನ, ಆ ಥರ ಆಗೈತಿ. ನಾವೇನು ಮಾಡೋಣ, ನಾ ಮಾಡಿ ಅಂತ ಹೇಳಿದ್ದೇವೆ ಆಕಿಗೆ. ನನಗೆ ಗೊತ್ತೈತಿ, ಕಾವೇರಿ ನೀನು ಕೂಡಿ ಕಿತಾಪತಿ ಮಾಡಿದ್ದು. ಹೊರಗೆ ಕುತ್ಕೊಂಡು ಮಾತಾಡಕತ್ತಿದ್ರಲ್ಲ ನಿನ್ನೆ ರಾತ್ರಿ, ನಾನು ಕೇಳಿಲ್ಲ ಅಂತ ತಿಳ್ಕೊಂಡೇನೆ, ಎಲ್ಲ ಕೇಳಿನಿ. ಹಾ, ನೀವೇನೇ ನಮ್ಮ ಕಿತಾಪತಿ ಮಾಡಿದ್ದೆಲ್ಲ ಕೇಳಿನಿ. ಇದು ಚಲೋ ಅಲ್ಲ. ಏ ಕಾವೇರಿ, ನೀನು ಬಸ್ರದಿ, ಗೊತ್ತಾಗಂಗಿಲ್ಲ. ನಾನು ಹೆಣ್ಣು ಹುಟ್ಟುತ್ತೋ ಗಂಡು ಹುಟ್ಟುತ್ತೋ ಯಾವ್ದು ಹುಟ್ಟುತ್ತೋ ಗೊತ್ತಿಲ್ಲ. ಒಂದು ವೇಳೆ ಹೆಣ್ಣು ಹುಟ್ಟುತ್ತಂದ್ರೆ ಇದು ಆಕಿನ ಕಣ್ಣಿನ ಶಾಪ ನಿನಗೆ, ನಿನ್ನ ಮಗಳಿಗೆ ಹತ್ತೆ ಇರತ್ತೇನು. ಎಂಥ ಚಲೋ ಹುಡುಗಿದು, ಹಾಂ ಬಿತ್ತಿದ್ರೆ ಬೆಳೆ ಅಂತ ಗುಣ ಅದ್ರದ್ದು. ಅಂತಕ್ಕಿಗೆ ನೀವು ಇಂಥದ್ದೊಂದು ಪಟ್ಟ ಒರೆಸಿದ್ರಲ್ಲ, ಇಂಥ ಈಗ ಏನು ಎಲ್ಲರ ಮನೆಗೆ ಕೊಡಕ್ಕೆ ರೆಡಿ ಆಗಿರಲ್ಲ, ಇದು ನನಗೆ ಸರಿ ಕಾಣವಲ್ತ ಭಾಗ್ಯ. ನಿನಗೆ ಇಂಥ ಯಾವತ್ತೂ ನಾ ಬೆಳೆಸಿದ್ರೆ ಇಂಥ ಗುಣ ಕೊಟ್ಟಿದ್ದಿಲ್ಲ. ಯಾಕೆ ಇಂಥ ಗುಣ ಬೆಳೆಸ್ಕೊಂಡೆ ನಾ ದೇವ್ರಿಗೆ ಗೊತ್ತವ. ಇವ ಏನು ಬೇಕಾದ್ ಮಾಡು, ನಾ ಅಂದ್ರೂ ಊರಿಗೆ ಹೊಂಟು ಬಿಡ್ತೀನಿ. ಆ ಹುಡುಗಿದೊಂದು ಮದುವೆ ಮಾಡ್ತೀನಿ ಪಾಪ. ಆ ತಾಯಿ ಇಲ್ಲರ ಮಗಳು ಇಂಥ ಬುದ್ಧಿ ಕಲ್ತಿ ನೀನು. ಆಕಿನ ಹತ್ರನ ಹೋಗಿರ್ತೀನಿ, ಇವತ್ತಿಂದ ಅಲ್ಲೇ ಇರ್ತೀನಿ ನಾನು. ಆಕಿನ ಮದುವೆ ಆಗುತ್ತಾನ ಅಲ್ಲೇ ಇರ್ತೀನಿ ನಾನು. ಚಲೋ ಆತು ನೋಡವ, ನೀನು ಹೋಗ್ಬೇಕು, ಹೋಗಿ ಅಲ್ಲೇ ಇರು. ನಮಗೆ ಇಲ್ಲಿ ಇನ್ನು ಅವ್ರ ಅಪ್ಪನೊಂದು ಕಳ್ಸೋದೈತಲ್ಲ, ಅದಕ್ಕೆ ನಮಗೆ ಭಾಳ ಸಹಾಯ ಮಾಡ್ದಂಗೆ ಆಗುತ್ತೆ ನೋಡವ. ಹೋಗಿ ಅಲ್ಲೇ ಇರು. ಆಯ್ತಾಳು ಇರು, ಪಾಪ ಆಕಿನೂ ಒಬ್ಬಾಕೆ ಅದಾಳ, ಹೋಗಿ ಆಕಿನ ಜೊತೆ ಇರು, ನಮಗೂ ಏನು ಅಭ್ಯಂತರ ಇಲ್ಲ. ನಡಿಯವ, ಎಲ್ಲರೂ ಹೋಗ್ಯಾರ, ನಾವಿಲ್ಲೇ ನಿಂತೇವಲ್ಲ, ನಡಿ ಹೋಗು ನಡಿ. ಕುಂದ್ರಿ, ಕರಿತೀನಿ. ಕಮಲಾ, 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 ಹಾಂ ನಮ್ಮ ಅಣ್ಣ ನಿನ್ಗೆ ಮತ್ತೆ ಲಗ್ನ ಮಾಡಕ್ಕೆ ಹುಡುಗನ ಕರ್ಕೊಂಡ್ ಬಂದಾನ ನೋಡು, ಅಲ್ಲಿ ಕೂತಾನ ನೋಡು. ನೋಡು, ನಾನು ಚಾದು ಮಾಡ್ಕೊಂಡ್ಬರ್ತೀನಿ. ವೈನಿ, ನನಗೆ ಯಾವ ಲಗ್ನ ಪಗ್ನ ಏನೂ ಬೇಡ. ನಾನು ಇಲ್ಲಿ ಅದು ಕಸ ತೆಗಿಯಾಕತ್ತಿದ್ದೆ, ನನಗೆ ಏನೂ ಬೇಡ, ಹೇಳ್ಬಿಡು ಅವರಿಗೆ. ಏ ನೀನ ಒಳ್ಳೆ ಅನ್ನಕ್ಕೆ ಹೋಗ್ಬೇಡ, ಒಳ್ಳೆ ಚಾನ್ಸ್ ಐತಿ. ಯಾಕಂದ್ರೆ ನಿನ್ನ ಲಗ್ನ ಫಿಕ್ಸ್ ಆತ, ನಿಮ್ಮ ಅಣ್ಣ ನಿನ್ನ ಜೊತೆ ಮಾತಾಡಬೇಕು, ನಿನ್ನ ಮನೆಗೆ ಕರ್ಕೊಂಡು ಹೋಗಬೇಕು, ಹೌದಿಲ್ಲ? ಹಾಂ ಒಪ್ಕೊಂಬಿಡು. ಹುಡುಗನು ಭಾಳ ಚಲೋ ಅದಾನಂತ, ನಿನ್ಗೇನು ಗೊತ್ತೈತಿ, ಎಲ್ಲ ಹೊಲ ಮನೆ ಎಲ್ಲ ಐತಿ ಅಂತ ಒಪ್ಕೋ. ಹೌದಾ ನಾ ಏನಾರ ಲಗ್ನಕ್ಕೆ ಹೋಗಂದೆ ಅಂದ್ರೆ ನಮ್ಮ ಅಣ್ಣ ಮನೆಗೆ ಕರ್ಕೊಂಡು ಹೋಗಿ ಮತ್ತೆ ನನ್ನ ಜೊತೆ ಮಾತಾಡ್ತಾನಲ್ಲ. ಹ್ಞೂ ನಾನು ನಿನ್ನ ಅದಕ್ಕೆ ಹೇಳಕತ್ತಿದ್ದು, ಹ್ಞೂ ಅಂತ ಒಪ್ಕೋ. ಹ್ಞೂ ಆಯ್ತು, ಯಾರು ಹೇಳು ಮತ್ತೆ ಅವ್ರಿಗೇನು ನಾಷ್ಟಾದ ಏನೂ ಮಾಡಿಲ್ಲ ನಾನು ಚಾದು.
ಆರಾಮದ್ರಿ ಮಾವರ?
ಹ್ಞೂ ಆರಾಮದೀನಿ. ಯಾಕ ನನಗೂ ನಗಡಿ ಕೆಮ್ಮು ಬಂದಿತ್ತ, ಅದಕ್ಕೆ ಮಲ್ಕೊಂಡಿದ್ದೆ. ಹಿಂಗಂತೇಳಿ ಪತ್ರ ಬರೆದ್ರೆ ಹಂಗೆ ಬಂದೆ. ಇವರ ನೋಡುವ, ಇವನ ಹೆಸರು ರಾಮಣ್ಣ ಅಂತಂದು ನೋಡು.
ವೈನಿ, ನೀವು ಯಾವ ಹುಡುಗನ್ ತೋರಿಸ್ತೀರಿ ಅವನ ನಮ್ಮ ಮದುವೆ ಹಾಕಿನಿ. ಹ್ಞೂ ಅಂತ ಹೇಳ್ರಿ. ಹ್ಞೂ ಅಂತ ಒಪ್ಕೊಂಡೆ, ನಾ ಎಲ್ಲ ಹೇಳ್ತೀನಿ. ಹ್ಞೂ ಹ್ಞೂ ಅಂತ ಒಪ್ಕೊಂಡಳ. ನೋಡಪ್ಪ, ನಿನಗಂತೂ ಯಾರು ಇಲ್ಲ ಅಂತಿ, ಮತ್ತೆ ಏನು ಮಾತಾಡ್ತಿ ಮಾತಾಡು. ಎಂಥ ಬುದ್ಧಿ ಇರಕ್ಕಲ್ತ ನನ್ನ ಮಗಳು, ದುರ್ಬುದ್ಧಿನ. ಈಕಿ ಕಾವೇರಿ ಚಲೋ ಇಲ್ಲ ಅಂತೇಳಿ ಮೊದಲಿಂದನೂ ಸ್ವಲ್ಪ ದೂರನೇ ಇಟ್ಟಿದ್ದೆ. ಮತ್ತೆ ಆಕಿನ ಜೊತೆ ಕೂಡಿ ಮದುವೆನೂ ಅವ್ರ ಅಣ್ಣಗೆ ಮದುವೆ ಮಾಡಿಕೊಟ್ಬಿಟ್ಲು. ಏನು ಮಾಡೋದು, ಒಂದು ಹುಡುಗಿ ಜೀವನನ ಹಾಳು ಮಾಡಿಬಿಟ್ರು ಇಬ್ರು ಸೇರಿ. ನನಗೆ ನಮ್ಮ ಹಳೆಯ ಮುಂದೆ ಹೇಳ್ಬೇಕತ್ತೀನಿ, ಹೇಳಿದ್ರೆ ನಾಯಿ ಹೊಡೆದಂಗೆ ಹೊಡೆದು ಹೊರಗೆ ಹಾಕ್ತಾರೆ. ಈಗ ಈಕಿನ ಜೀವನನೂ ಹಾಳಾಗತ್ತ. ನಾನು ಸ್ವಾರ್ಥಿ ಸುಮ್ಮ ಆಗ್ಬಿಟ್ಟಿನಿ. ದೇವ್ರೇ, ನೀನಾ ಹುಡುಗನ ಕಾಪಾಡು, ಏನು ಮಾಡ್ಬೇಕು? ರೀ, ಚಾ ಮಾಡ್ಕೊಂಡ್ ಬರ್ತೀವಿ, ಕುಂದ್ರಿ.
ಬೇಡ ಬ್ಯಾಡ್ರಿ, ಏನು ಚಾ ಅದು ಏನೋ ಬೇಡ್ರಿ. ನನಗೂ ಹುಡುಗಿ ಇಷ್ಟ ಆಗ್ಯಾಳ ನೋಡ್ರಿ. ನನಗಂತೂ ಏನೂ ಬೇಡ. ನನಗೇನು ಮಾತಾಡ್ಬೇಕು ಗೊತ್ತಿಲ್ಲ, ಎಲ್ಲ ಇವರ ಮಾತಾಡ್ತಾರೆ ಅಣ್ಣಾರು. ಅವ್ರಿಗೆ ಹೇಳ್ಬಿಟ್ಟಿನಿ ರೀ ನಾನು. ಹುಡುಗಂತೂ ಇಷ್ಟ ಆಗ್ಯಾಳ ನೋಡ್ರಿ. ಮದುವೆ ನೀವು ಯಾವಾಗ ಅಂತೀರಿ ಅವಾಗ ಬರ್ತೀನಿ. ನನಗೆ ಮದುವೆ ಮಾಡುವಷ್ಟು ಇದು ಇಲ್ಲ, ನೀವೇ ಮದುವೆ ಮಾಡ್ಕೊಡ್ಬೇಕು ನಮಗೆ.
ಹೌದ್ರಾ? ಆಯ್ತಾಳ್ರಿ, ನಾನು ಹೇಳ್ತೀನಿ ನಮ್ಮ ಮನೆಯವ್ರಿಗೆ. ಅವ್ರು ಬರ್ತಿದ್ರೆ ಇಬ್ರು ಮಕ ಮಕ ನೋಡಬಾರ್ದಂದ್ರಿ, ಅಣ್ಣ ತಂಗಿದ ಏನೋ ಬಂದೈತೆ ಅಂತ. ಅದು ಅದ್ರ ಸಂಬಂಧ ದೂರ ಅದ ರೀ. ಇದು ನಾಷ್ಟ ತೊಗೊಂಬರ್ತೀನಿ ಅಂದ್ರಿ.
ಬೇಡ ಬ್ಯಾಡ್ರಿ, ನಾವು ನಮ್ಮ ಮನ್ಯಾಗಿನ ಪದ್ಧತಿ ಐತಿ ಅಂತ್ರಿ, ಹುಡುಗಿ ಗಟ್ಟಿ ಆಗುತ್ತನ ಏನೂ ತಿನ್ನಬಾರ್ದಂತ. ಅದಕ್ಕೆ ಬ್ಯಾಡ್ರಿ, ನಾವು ಹೊಕ್ಕೇವ್ರಿ. ಹಾಂ ಕಾವೇರಿ, ಭಾಗೀರಥಿ, ಈ ಕಡೆಯಿಂದ ಹೊಕ್ಕೇವ. ಮತ್ತೆ ಮನೆಗೆ ಬಂದು ಹೋಗೋಕ್ಕಾಗಂಗಿಲ್ಲ, ಹೊತ್ತಾಗುತ್ತ, ಮಳೆ ಮಾಡ. ದೊಡ ಹೋಗಿ ಬರ್ತೀವಿ ನಾವು.
ಆಯ್ತಳಪ್ಪ, ಹೋಗ. ಏ ನಡಿ ಮನೆಗೆ ಹೋಗೋಣ ಜಲ್ದಿ. ಯವ್ವ, ನಾವು ಮನೆಗೆ ಹೋಗ್ತೀವಿ, ನೀ ಇಲ್ಲೇ ಇರ್ತೀನಿ ಅಂದಲ್ಲ, ಇಲ್ಲೇ ಇರು, ನಾವು ಹೊಕ್ಕೇವ್ ನೋಡು. ಆಯ್ತಾಳ್ರಿ, ನಾ ಮನೆಗೆ ಬರಂಗಿಲ್ಲ, ಇಲ್ಲೇ ಇರ್ತೀನಿ ಈಕಿನ ಜೊತೆನೆ. ಹೋರಿ, ನಿಮ್ಮಂಥ ಹೊಲಸು ಬುದ್ಧಿ ಇದ್ದವ್ರ ಜೊತೆ ಹೆಂಗಿರಕ ಮನಸ್ಸು ಬರತ್ತೆ ಹೇಳು. ನಿನ್ನ ನನ್ನ ಮಗಳಂತ ಹೇಳ್ಕೊಳಕ್ಕೂ ನನಗೆ ನಾಚಿಕೆ ಬಂದಂಗೆ ಆಗತೈತಿ. ಹೋಗೋಗಿನ ಏನೇನು ಪಾಪ ಕಟ್ಕೋಬೇಕಂತ ಮಾಡಕತ್ತಿ ಮಾಡು, ಏನು ಬೇಕಾದ್ ಮಾಡು. ಈಗ ಹುಡುಗಿದೊಂದು ಮದುವೆ ಮಾಡಿ ಹೋದ್ನಿ ಅಂದ್ರೆ ಹೊಳ್ಳಿ ಬರೋದೇ ಇಲ್ಲ ನೋಡು. ಊರ ಕಡೆ ಬರ್ತಿ, ಸುಮ್ಮ ಅಲ್ಲೇ ಬಂದಿರೋ ಅಂದ್ರೂ ಇರಕ್ಕೆ ರೆಡಿ ಇಲ್ಲ. ಇಲ್ಲಿದ್ದು ಏನೇನು ಕಿತ್ಬಿ ಮಾಡಕತ್ತಿ ಮಾಡು.
ಯಾಕೆ ಭಾಳ ಸುಸ್ತಾಗಕತ್ತೈತಿ, ಮುಂದೆ ಹೆಜ್ಜೆ ಇಡಕ್ಕೆ ಬರಾಕತ್ತಿಲ್ಲ. ಯಾರೂ ಮನ್ಯಾಗಿಲ್ಲ, ಇವನು ಹೊರಗೆ ಹೋದ. ಯವ್ವ, ಯಾಕೆ ಭಾಳ ಸುಸ್ತಾಗಕತ್ತೈತಿ. ನನ್ನ ಮಗಳು ನೋಡಕ್ಕೆ ಹೋಗ್ಬೇಕು ಅನ್ನಕತ್ತೀನಿ, ಮುಂದೆ ಹೆಜ್ಜೆ ಇಡಕ್ಕಾಗತ್ತಿಲ್ಲಲ್ಲಪ್ಪ ದೇವ್ರೇ. ಭಾಗೀರಥಿ ಬಂದೆ, ಚಲೋ ಬಂದೆವ. ಭಾಳ ಸುಸ್ತಾಗತೈತಿ, ಮುಂದೆ ಹೆಜ್ಜೆ ಇಡೋಕ್ಕಾಗ್ತಿಲ್ಲ. ಓ ಜಲ್ದಿ ರೊಟ್ಟಿ ಹಚ್ಕೊಂಬಾರವ, ಬಿಸಿ ರೊಟ್ಟಿ ಮಾಡಿಟ್ಟಿ ಅಲ್ಲ ಮುಂಜಾನೆ. ಹಾಂ, ಮುಂಜಾನೆ ಗುಳ್ಗಿ ತೊಗೊಂಡಿನಿ, ಗುಳ್ಗಿ ತೊಗೊಂಡು ಗುಳನ ಹಿಂದೆ ಊಟ ಮಾಡ್ಬೇಕು, ಆಗಲಿಲ್ಲ. ಹೋಗಿ ಜಲ್ದಿ ಹಚ್ಕೊಂಬಾರವ ರೊಟ್ಟಿನ.
ಆಯ್ತು, ತೊಗೊಂಬರ್ತೀನಿ ಅಂದ್ರು. ಏನು ತಂದು ಕೊಡ್ಬಾರ್ಲಿ, ನಾವೇನು ಪ್ಲಾನ್ ಮಾಡಿದ್ರೆ ಗೊತ್ತಾಗತ್ತಿಲ್ಲ ಅದು. ಅವನಿಗೆ ಈಗ ಸುಸ್ತಾಗತೈತಿ, ಸುಮ್ಮನಿರು, ಏನು ಕೊಡಬೇಡ. ಇಲ್ಲೇ ಭಾಳ ಸುಸ್ತಾಗತೈತಿ ಮತ್ತೆ ನನ್ನ ಗಂಡ ಬಂದಂದ್ರೆ ಕಾಲ್ ಕಾಲ್ ಮರ್ಲೆ ಹೊಡಿತಾನ. ಸುಮ್ಮ ಊಟ ತಂದು ಕೊಡ್ತೀನಿ, ತಿಂತಾನ. ಬೇಡ, ಸುಮ್ಮನಿರು, ನಿನಗೇನು ಗೊತ್ತೈತಿ, ಸುಮ್ಮನಿರು. ನಿನ್ನ ಗಂಡ ಬರುತ್ತಾನ, ಸುಮ್ಮನಿರು. ನಿನ್ನ ಗಂಡ ಬಂದ್ಮೇಲೆ ಬೇಕಂದ್ರೆ ಕೊಡೋಣಂತ. ತಂದು ಕೊಡ್ತೀನಿ. ಹಾಂ, ಏನ ಮಾಡ್ಬೇಕು, ಪಲ್ಯ ಮಾಡ್ಬೇಕು, ರೊಟ್ಟಿ ಅಷ್ಟ ಮಾಡೀನಿ, ಪಲ್ಯ ಮಾಡಿ ತಂದು ಕೊಡ್ತೀನಿ, ಕುಂದರು.